ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಕೊನೆಗೂ ಶಿವಮೊಗ್ಗ ಜೈಲಿನಿಂದ ಬಿಡುಗಡೆ ಭಾಗ್ಯ ಹೊಂದಿದ್ದ ಚಿನ್ನಯ್ಯ. ಷರತ್ತುಬದ್ಧ ಜಾಮೀನಿನನ್ವಯ ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಲು ಪತ್ನಿ, ಸಹೋದರಿ ಹಾಗೂ ವಕೀಲರು ಬಂದು ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಿದ್ದಾರೆ. ಧರ್ಮಸ್ಥಳದ ಅಪಪ್ರಚಾರ ಕೇಸ್ನಲ್ಲಿ ಒಳಗಾಗಿದ್ದ ಚಿನ್ನಯ್ಯನನ್ನ ಇಂದು ಬಿಡುಗಡೆಗೊಳಿಸಲಾಗಿದೆ. ಈ ಕುರಿತು ಒಂದು ವರದಿ ಇದೆ, ವೀಕ್ಷಿಸೋಣ ಬನ್ನಿ. ಕೊನೆಗೂ ಶಿವಮೊಗ್ಗ ಜೈಲಿನಿಂದ ಮುಕ್ತಿ ಪಡೆದ ಚಿನ್ನಯ್ಯ. ಶಿವಮೊಗ್ಗ ಜೈಲಿನಿಂದ ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಲು ಬಂದಿದ್ದ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಹಾಗೂ ಸಹೋದರಿ ರತ್ನ ಮತ್ತು ವಕೀಲರು ನಿನ್ನೆ ಜಾಮೀನಿನ ಅನ್ವಯ ಒಂದು ಲಕ್ಷ ರೂಪಾಯಿ ಷರತ್ತು ಪೂರೈಸಿ ದಾಖಲೆ ನೀಡಿ ಕರೆದುಕೊಂಡು ಹೋದ ಚಿನ್ನಯ್ಯನ ಕಡೆಯವರು. ಬೇಲ್ ಸಿಕ್ಕರೂ ಜೈಲಿನಿಂದ ಹೊರಬರಲಾರದೆ ಪರಿತಪಿಸುತ್ತಿದ್ದ ಚಿನ್ನಯ್ಯ ನಿನ್ನೆ ಸಂಜೆ ಒಂದು ಲಕ್ಷ ರೂಪಾಯಿ ಷರತ್ತುಬದ್ಧ ಜಾಮೀನು ಪ್ರಕ್ರಿಯೆ ಪೂರೈಸಿದ ಚಿನ್ನಯ್ಯನ ಪತ್ನಿ. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿ ಉಳಿದಿದ್ದ ಬುರುಡೆ ಗ್ಯಾಂಗ್ ಚಿನ್ನಯ್ಯ ನ್ಯಾಯಾಲಯಕ್ಕೆ ಷರತ್ತುಬದ್ಧ ಜಾಮೀನು ಸಲ್ಲಿಸದ ಹಿನ್ನೆಲೆಯಲ್ಲಿ ಕಳೆದ ಮೂರ್ನಾಲ್ಕು ವಾರಗಳಿಂದ ಜೈಲಿನಲ್ಲೇ ಉಳಿದಿದ್ದ ಚಿನ್ನಯ್ಯ ಈಗಾಗಲೇ ಬೇಲ್ ಸಿಕ್ಕ ಮೂರ್ನಾಲ್ಕು ವಾರ ಕಳೆದರೂ ಬಿಡುಗಡೆ ಭಾಗ್ಯ ಹೊಂದಿರಲಿಲ್ಲ. ಸೆಪ್ಟೆಂಬರ್ ಒಂಬತ್ತರಂದು ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಚಿನ್ನಯ್ಯನನ್ನು ಶಿಫ್ಟ್ ಮಾಡಲಾಗಿತ್ತು. ಶಿವಮೊಗ್ಗ ಜೈಲಿನಲ್ಲಿ ಕಾವೇರಿಯ ಬ್ಯಾರೆಕ್ನಲ್ಲಿ ಇದ್ದ ಚಿನ್ನಯ್ಯ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ವಿಚಾರಕ್ಕೆ ಸಂಬಂಧಿಸಿದಂತೆ ಚಿನ್ನಯ್ಯನ ವಿಚಾರಣೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿ ಇರಿಸಲಾಗಿತ್ತು. ಬೆಳ್ತಂಗಡಿಯಿಂದ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆಗಿದ್ದ ಆರೋಪಿ ಚಿನ್ನಯ್ಯ ಬೆಳ್ತಂಗಡಿ ಜೆಎಂಎಫ್ಸಿ ಕೋರ್ಟ್ ಆದೇಶ ಹಿನ್ನೆಲೆಯಲ್ಲಿ ಶಿಫ್ಟ್ ಮಾಡಲಾಗಿತ್ತು. ಭದ್ರತೆ ಹಿತದೃಷ್ಟಿಯಿಂದ ಶಿವಮೊಗ್ಗಕ್ಕೆ ರವಾನೆ ಮಾಡಲಾಗಿತ್ತು.
ಮೊಬೈಲ್ ತೆಗಿ, ಮೊಬೈಲ್.
ಹೇಳ್ತೀನಿ. ಹಾಂ, ಒಂದು ಸಾಕು ಸಾಕು.
ಸೊ ಇದು ಗ್ಲೇರ್ ಹೊಡಿತಾ ಇದೆ.
ಸರ್,
ಫೈವ್ ಸಿಕ್ಸ್ ಸೆವೆನ್.
ಇದು ಮೊಬೈಲ್ ಮೇಲೆ.
ಹೋಗಿ ಹೋಗಿ.
ಮತ್ತೆ ಒಳಗಡೆ
ಹೋಗಲ್ಲ ಹೋಗಲ್ಲ.
ಹೋಗಲ್ಲ.
ಸರಿ.